ಮನೆ ಕಟ್ಟು ನೋಡು, ಮದುವೆ ಮಾಡಿ ನೋಡು ಅಂತ ಹಿರಿಯರು ಹೇಳ್ತಾರೆ. ಮನೆ ಕಟ್ಟೋದು ಕೂಡ ಕಷ್ಟ, ಹಾಗೆ ಮದುವೆ ಆಗೋದು ಕೂಡ ತುಂಬಾನೇ ಕಷ್ಟ. ಮದುವೆಗೆ ಅಂತ ತುಂಬಾ ಜನ ಸಾಲ ಕೂಡ ಮಾಡಿರ್ತಾರೆ. ಮಧ್ಯಮ ವರ್ಗದವರಿಗೆ ಮನೆ ಕಟ್ಟೋದು ಕೂಡ ಸುಲಭದ ಮಾತಲ್ಲ, ಹಾಗೆ ಮದುವೆ ಆಗೋದು ಕೂಡ ಸುಲಭದ ಮಾತಲ್ಲ ಅಂತಾನೆ ಹೇಳ್ಬೋದು. ಈ ವಿಚಾರ ನಾನು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಮುಖೇಶ್ ಅಂಬಾನಿಯವರ ಪುತ್ರ ಅನಂತ್ ಅಂಬಾನಿಯವರ ಮದುವೆ ಸಂಭ್ರಮ ಎಲ್ಲಾ ಕಡೆಗೆ ಮನೆ ಮಾತಾಗ್ಬಿಟ್ಟಿದೆ. ಸೆಲೆಬ್ರಿಟಿಗಳು ಆ ಒಂದು ಮದುವೆ ಸಂಭ್ರಮಕ್ಕೆ ಭಾಗಿಯಾಗ್ತಾರೆ ಅನ್ನುವಂತಹ ವಿಚಾರ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಹಾಗೆ ಅನಂತ್ ಅಂಬಾನಿಯವರ ಮದುವೆಗೆ ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ, ಹಾಗೆ ಯಾರೆಲ್ಲಾ ಸೆಲೆಬ್ರಿಟಿಗಳು ಬರ್ತಾ ಇದ್ದಾರೆ, ಮೋದಿ ಅವರು ಬರ್ತಾರಾ, ಈ ತರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತೀವಿ. ಹಾಗೆ ಸಿಂಗರ್ಗಳು ಬಂದು ಹಾಡು ಹೇಳೋದಕ್ಕೆ ಎಷ್ಟು ಸಂಭಾವನೆಯನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಹಾಗೆ ಹನ್ನೆರಡನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೆ ಅನಂತ್ ಅಂಬಾನಿಯವರ ಮದುವೆ ತಯಾರಿ ಹೇಗಿರುತ್ತೆ ಅಥವಾ ಮದುವೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ ನೋಡಿ.
ಜಗತ್ತಿನ ಅತಿ ದುಬಾರಿ ಮದುವೆ ಅನಂತ್ ಮದುವೆ ಖರ್ಚು ಎಷ್ಟು ಗೊತ್ತಾ? ಭಾರತದಲ್ಲಿ ಮದುವೆ ಸಾಕಷ್ಟು ಜನರಿಗೆ ಜೀವನದ ಅತಿ ದೊಡ್ಡ ಸವಾಲಾಗಿದೆ. ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಪಡ್ತಾ ಇದ್ದಾರೆ. ಆದ್ರೆ ಅಂಬಾನಿ ಕುಟುಂಬ ಇದೀಗ ಮದುವೆಯಿಂದಲೇ ಜಗತ್ತಿನಾದ್ಯಂತ ಸುದ್ದಿಯನ್ನ ಮಾಡ್ತಾ ಇದೆ. ಹಾಗಾದ್ರೆ ಅಂಬಾನಿ ಕುಟುಂಬದ ಮದುವೆ ಎಷ್ಟು ಕೋಟಿ ಖರ್ಚಿಂದು ಗೊತ್ತಾ? ಮದುವೆ ಆಮಂತ್ರಣದ ಹಣ ಎಷ್ಟು ಲಕ್ಷ? ಮದುವೆಯಲ್ಲಿ ಭಾಗವಹಿಸುತ್ತಿರುವಂತಹ ಸಿಂಗರ್ಗಳು ಪಡೆಯುತ್ತಿರುವಂತಹ ಸಂಭಾವನೆ ಎಷ್ಟಿದೆ ಅಂತ ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ಹೌದು, ಇಡೀ ಜಗತ್ತೇ ಬೆರಗಾಗುವಂತೆ ಭಾರತದ ನಂಬರ್ ಒನ್ ಶ್ರೀಮಂತ mukesh ambani ಅವರ ಪುತ್ರ anant ambani ಮದುವೆ ಆಗ್ತಾ ಇದ್ದು, ಇದಕ್ಕಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚವನ್ನ ಮಾಡ್ತಾ ಇದ್ದಾರೆ. ಜಗತ್ತಿನಾದ್ಯಂತ ಹಲವಾರು ಗಣ್ಯರನ್ನ ಇದಕ್ಕೆ ಆಹ್ವಾನ ಮಾಡಲಾಗಿದ್ದು, ಐದು ಸಾವಿರಕ್ಕೂ ಹೆಚ್ಚು ಜನರು ಭಾಗಿಯಾಗುವಂತಹ ನಿರೀಕ್ಷೆ ಇದೆ. ಜುಲೈ ಹನ್ನೆರಡರಿಂದ ಹದಿನಾಲ್ಕರವರೆಗೆ mukesh ambani ಹಾಗೂ nita ambani ಅವರ ಪುತ್ರ anant ambani ಅವರ ಮದುವೆ ನಡೆಯಲಿದೆ. ಮೂರು ದಿನಗಳ ಮದುವೆ ಕಾರ್ಯಕ್ರಮವನ್ನ ಅಂಬಾನಿ ತಮ್ಮ ಮನೆಯಲ್ಲೇ ನಡೆಸ್ತಾ ಇದ್ದಾರೆ. ಮುಂಬೈನಲ್ಲಿರುವಂತಹ ಇಪ್ಪತ್ತೇಳು ಅಂತಸ್ತಿನ ಭವ್ಯ ಮಹಲ್ನಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಇದಕ್ಕೆ ಹೊಂದಿಕೊಂಡು ಇರುವಂತಹ ಜಿಯೋ ವರ್ಲ್ಡ್ ಕನ್ವೆನ್ಷನ್ ಹಾಲ್ನಲ್ಲೂ ಕೂಡ ಮದುವೆ ಸಂಬಂಧಿತ ಎಲ್ಲಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಇನ್ನು ಸುಮಾರು ಹದಿನಾರು ಸಾವಿರ ಮಂದಿ ಒಂದೇ ಬಾರಿಗೆ ಭಾಗಿಯಾಗುವಷ್ಟು ಸ್ಥಳ ಇಲ್ಲಿದೆ. ವೀಕ್ಷಕರೇ, ಇನ್ನು anant ambani ಅವರನ್ನ ಇಷ್ಟು ಅದ್ದೂರಿಯಾಗಿ ಮದುವೆ ಆಗುತ್ತಿರುವಂತಹ ವಧು ಯಾರು ಅಂತ ನೋಡೋದಾದ್ರೆ, ಉದ್ಯಮಿ ವೀರೇನ್ ಮರ್ಚೆಂಟ್ ಪುತ್ರಿ radhika merchant. ವೀರೇನ್ ಅವರು ಎನ್ಕೋಲ್ಡ್ ಹೆಲ್ತ್ ಸಂಸ್ಥೆಯ ಒಡೆಯರು, ದೇಶದ ಕೋಟ್ಯಾಧಿಪತಿಗಳಲ್ಲಿ ಒಬ್ರು. ನ್ಯೂಯಾರ್ಕ್ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ನಡೆಸಿರುವಂತಹ ರಾಧಿಕಾ ತಂದೆಯ ಉದ್ಯೋಗಗಳನ್ನ ನಡೆಸುವಂತಹ ಚಾಕಚಕ್ಯತೆಯನ್ನ ಹೊಂದಿದ್ದಾರೆ. ಭರತನಾಟ್ಯ ಕಲಾವಿದೆಯು ಕೂಡ ಹೌದು. ರಾಧಿಕಾ ಮತ್ತು ಅನಂತ್ ಬಾಲ್ಯದಿಂದ ಸ್ನೇಹಿತರಾಗಿದ್ರು.
ಶುಕ್ರವಾರದಿಂದ ಮೂರು ದಿನ ಧಾಮ್ ಧೂಮ್ ಅಂತ ರಾಧಿಕಾ ಹಾಗೂ ಅನಂತ ವಿವಾಹ ನಡೆಯಲಿದೆ. ಅನಂತ ರಾಧಿಕಾ ವಿವಾಹ ಹಿಂದೂ ಸಂಪ್ರದಾಯದಂತೆ ನಡೆಯಲಿದೆ. ಮೂರು ದಿನಗಳ ಕಾಲ ನಡೆಯುವಂತಹ ಮದುವೆ ಅರಿಶಿನ ಶಾಸ್ತ್ರದೊಂದಿಗೆ ಆರಂಭವಾಗುತ್ತದೆ. ಅದಾದ ಬಳಿಕ ಮೆಹಂದಿ ಶಾಸ್ತ್ರಗಳು ಕೂಡ ನಡೆಯಲಿದೆ. ಮಾಧ್ಯಮಗಳ ವರದಿಯ ಪ್ರಕಾರ ಜುಲೈ ಹನ್ನೆರಡರಂದು ವಿವಾಹ ಶಾಸ್ತ್ರಗಳು, ಜುಲೈ ಹದಿಮೂರರಂದು ಆಶೀರ್ವಾದ ಕಾರ್ಯಕ್ರಮ, ಜುಲೈ ಹದಿನಾಲ್ಕರಂದು ಮಂಗಳ ಉತ್ಸವಗಳು ನಡೆಯಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗಾಗಿ ಕುಟುಂಬದ ಎಲ್ಲರನ್ನೂ ಜಗತ್ತಿನ ಪ್ರಮುಖ ವಸ್ತ್ರವಿನ್ಯಾಸದಿಂದ ದಿರಿಸುಗಳನ್ನ ತಯಾರಿಸಲಾಗ್ತಾ ಇದೆ. ಮದುವೆಗೆ ಹಲವು ದಿನಗಳು ಬಾಕಿ ಇರುವಂತೆ ನಡೆದ ಸಂಗೀತ ಕಾರ್ಯಕ್ರಮದಲ್ಲಿ ಹಾಡಲು ಜಗತ್ತಿನ ಖ್ಯಾತ ಪಾಪ್ ಹಾಡುಗಾರ ಕೆನಡಾದ ಜಸ್ಟಿನ್ ಬೀಬರ್ ಅವರನ್ನ ಆಹ್ವಾನ ಕೂಡ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಾಡಲು ಅವರೊಬ್ಬರಿಗೆ ಅಂಬಾನಿ ಕುಟುಂಬ ಎಂಬತ್ಮೂರು ಕೋಟಿ ರೂಪಾಯಿಯನ್ನ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಇದು ಭಾರತದಲ್ಲಿ ಗಾಯಕನೊಬ್ಬನಿಗೆ ಒಂದು ದಿನದ ಅವಧಿಯಲ್ಲಿ ನೀಡಿದ ಗರಿಷ್ಠ ಸಂಭಾವನೆ ಅಂತ ಅನಿಸಿಕೊಂಡಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ಕ್ರಿಕೆಟಿಗ ಎಂಎಸ್ ಧೋನಿ ಹಾಗೂ ಈ ವರ್ಷ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಭಾರತ ತಂಡದ ರೋಹಿತ್ ಶರ್ಮಾ ಕೂಡ ಭಾಗಿಯಾಗಲಿದ್ದಾರೆ. ಅನಂತ ಮದುವೆಗೆ ಬಾಲಿವುಡ್ ನಟರು ಹಾಗೂ ರಾಜಕಾರಣಿಗಳನ್ನ mukesh ambani ಸ್ವಾಗತಿಸಿದ್ದಾರೆ. ಪ್ರಧಾನಿ ಮೋದಿ ಭಾಗವಹಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ವರಿಷ್ಠ ಸೋನಿಯಾ ಗಾಂಧಿ ಅವರನ್ನ ನಿವಾಸಕ್ಕೆ ಭೇಟಿ ನೀಡಿ ಖುದ್ದಾಗಿ ಆಹ್ವಾನ ನೀಡಲಾಗಿದೆ. ಇವರಲ್ಲದೆ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ, ನಟರಾಗಿರುವಂತಹ ಅಜಯ್ ದೇವಗಾನ್, ಕಾಜೋಲ್, ಅಕ್ಷಯ್ ಕುಮಾರ್ ಅವರನ್ನ ಖುದ್ದಾಗಿ ಆಹ್ವಾನ ಮಾಡಲಾಗಿದೆ. ಉಳಿದಂತೆ ಬಾಲಿವುಡ್ನ ಸೆಲೆಬ್ರಿಟಿಗಳು ಹಾಗೂ ಕ್ರಿಕೆಟ್ ಆಟಗಾರರು ಭಾಗವಹಿಸಲಿದ್ದಾರೆ. ಇನ್ನು ಮುಂಬೈನಲ್ಲಿರುವಂತಹ ಬಹುತೇಕ ಎಲ್ಲಾ ಹೋಟೆಲ್ಗಳು, ರೂಮುಗಳು ಕೂಡ ಬುಕ್ ಆಗ್ಬಿಟ್ಟಿದೆ. ಒಂದು ರಾತ್ರಿ ತಂಗೋದಕ್ಕೆ ಹಲವು ಹೋಟೆಲ್ಗಳಲ್ಲಿ ತೊಂಬತ್ತೊಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಚಾರ್ಜ್ ಅನ್ನ ಮಾಡಲಾಗ್ತಾ ಇದೆ. ಇನ್ನು ಸರಿಸುಮಾರು ಹೋಟೆಲ್ಗಳ ರೂಮ್ಗಳ ಬೆಲೆ ಒಂದು ರಾತ್ರಿಗೆ ಹದಿಮೂರು ಸಾವಿರನಷ್ಟು ಇದೆ ಅಂತ ಹೇಳಲಾಗ್ತಾ ಇದೆ. ಆಮಂತ್ರಣ ಪತ್ರಿಕೆ ಬೆಲೆ ಭಾರತದ ತಲಾ ಆದಾಯಕ್ಕಿಂತ ಐದು ಪಟ್ಟು ಹೆಚ್ಚಾಗಿದೆ. anant ambani ಹಾಗೂ radhika merchant ವಿವಾಹಕ್ಕೆ ಆಹ್ವಾನ ನೀಡಲು mukesh ambani ಅವರು ಮಾಡಿಸಿರುವಂತಹ ಆಮಂತ್ರಣ ಪತ್ರಿಕೆಯ ಬೆಲೆ ಭಾರತೀಯ ತಲಾ ಆದಾಯಕ್ಕಿಂತ ಐದು ಪಟ್ಟು ಹೆಚ್ಚು ಮೌಲ್ಯದ್ದಾಗಿದೆ. ಒಂದು ಆಮಂತ್ರಣ ಪತ್ರಿಕೆಯ ಮೌಲ್ಯ ಸುಮಾರು ಆರರಿಂದ ಏಳು ಲಕ್ಷನಷ್ಟಿದೆ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ತಲಾ ಆದಾಯ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿನಷ್ಟಿದೆ. ಭಾರತದಲ್ಲಿರುವಂತಹ ಉದ್ಯೋಗಿಗಳಲ್ಲಿ ಪಾವತಿಸಲಾಗುವ ಸರಿಸುಮಾರು ವೇತನ ಒಂಬತ್ತು ಪಾಯಿಂಟ್ ನಾಲ್ಕು ಐದು ಲಕ್ಷ ರೂಪಾಯಿನಷ್ಟಿದೆ. ಆ ಒಂದು ಆಮಂತ್ರಣ ಪತ್ರಿಕೆಯ ಹಣದಿಂದ ಮಧ್ಯಮ ವರ್ಗದವರು ಒಂದು ಸಂಪೂರ್ಣ ಮದುವೆಯನ್ನ ಮಾಡ್ತಾರೆ ಅಂತ ಟೀಕೆಗಳು ಕೂಡ ಕೇಳಿಬಂದಿದ್ವು. ಇನ್ನು ವಧು ಮಕ್ಕಳಿಗಾಗಿ ಅನಂತ್ ಹಾಗೂ ರಾಧಿಕಾಗೆ mukesh ambani ಮತ್ತು nita ambani ಅವರು ಭರ್ಜರಿ ಆರ್ನೂರ ನಲವತ್ತು ಕೋಟಿ ರೂಪಾಯಿ ಮೌಲ್ಯದ ವಿಲ್ಲಾವೊಂದನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ದುಬೈನಲ್ಲಿರುವಂತಹ ಫಾರ್ಮ್ ಜಮೈರಾಜ್ನಲ್ಲಿರುವಂತಹ ಮೂರು ಸಾವಿರ ಚದರ ಅಡಿ ವಿಸ್ತರಿಸಿದ ಈ ವಿಲ್ಲಾವನ್ನ ಅಂಬಾನಿ ಕುಟುಂಬ ಖರೀದಿ ಮಾಡಿದ್ದು, ಇದು ವಿಶಾಲವಾದ ಹತ್ತು ಬೆಡ್ರೂಮ್ ಮತ್ತು ಎಪ್ಪತ್ತು ಮೀಟರ್ನಷ್ಟು ಖಾಸಗಿ ಬೀಚ್ ಅನ್ನ ಒಳಗೊಂಡಿದೆ. ಆಧುನಿಕವಾಗಿ ಒಳಾಂಗಣವನ್ನ ನಿರ್ಮಾಣ ಮಾಡಲಾಗಿದೆ. ಇದು ದುಬೈನಲ್ಲಿ ನಡೆದ ಎರಡನೇ ಅತಿ ದೊಡ್ಡ ದುಬಾರಿ ನಿವಾಸ ಖರೀದಿ ಅಂತ ಹೇಳಲಾಗ್ತಾ ಇದೆ.
ಭಾರತದ ಹತ್ತು ಅದ್ದೂರಿ ಮದುವೆಗಳು. ಇನ್ನು ಭಾರತದ ಹತ್ತು ಅದ್ದೂರಿ ಮದುವೆಗಳು ಯಾವುದು ಅಂತ ನೋಡೋದಾದ್ರೆ, ಇಶಾ ಅಂಬಾನಿ ಅನಂತ್ ಪಿರೋಮಲ್ ಏಳ್ನೂರು ಕೋಟಿ ರೂಪಾಯಿ, ಸುಶಾಂತೋ ರಾಯ್ ಹಾಗೂ ಸೀಮಂತೋ ರಾಯ್ ಐನೂರ ಐವತ್ನಾಲ್ಕು ಕೋಟಿ ರೂಪಾಯಿ, ಬ್ರಾಹ್ಮಿಣಿ ರೆಡ್ಡಿ ರಾಜೀವ್ ರೆಡ್ಡಿ ಐದು ನೂರು ಕೋಟಿ ರೂಪಾಯಿ, ಸ್ಮೃತಿ ಮಿತ್ತಲ್ ಗುಲಾಜ್ ಬೇಲ್ ನಾಲ್ಕುನೂರ ತೊಂಬತ್ತು ಕೋಟಿ ರೂಪಾಯಿ, ವನಿಷಾ ಮಿತ್ತಲ್ ಅಮಿತ್ ಭಾಟಿಯಾ ಎರಡ್ನೂರ ನಲವತ್ತು ಕೋಟಿ ರೂಪಾಯಿ, ಸೋಮನ್ ವಶ್ಮಾನಿ ನವೀನ್ ಎರಡ್ನೂರ ಹತ್ತು ಕೋಟಿ ರೂಪಾಯಿ, ಆದಿಲ್ ಖಾನ್ ಸನಾ ಖಾನ್ ಎರಡ್ನೂರು ಕೋಟಿ ರೂಪಾಯಿ, ವಿರಾಟ್ ಕೊಹ್ಲಿ ಅನುಷ್ಕಾ ಶರ್ಮಾ ನೂರು ಕೋಟಿ ರೂಪಾಯಿ, ರಣಬೀರ್ ಸಿಂಗ್ ದೀಪಿಕಾ ಪಡುಕೋಣೆ ಎಪ್ಪತ್ತೇಳು ಕೋಟಿ ರೂಪಾಯಿ, ಆಕಾಶ್ ಅಂಬಾನಿ ಶ್ಲೋಕ ಮೆಹ್ತಾ ಎಪ್ಪತ್ತು ಕೋಟಿ ರೂಪಾಯಿ. ಒಟ್ನಲ್ಲಿ ಇವೆಲ್ಲ ಮದುವೆಗಿಂತ ದುಪ್ಪಟ್ಟು ಹೆಚ್ಚಿನ ವೆಚ್ಚದಲ್ಲಿ anant ambani ಹಾಗೂ ರಾಧಿಕಾ ಮದುವೆಯಾಗಲು ಹೊರಟಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಮದುವೆ ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡಿದ್ದು, ಇನ್ನೂ ಸಾಕಷ್ಟು ಜನ ಒಂದು ಮದುವೆಗೆ ಇಷ್ಟೆಲ್ಲ ಖರ್ಚು ಮಾಡುವುದು ಬೇಕಿತ್ತಾ ಅಂತ ಕೇಳ್ತಾ ಇದ್ದಾರೆ.